Hello everyone, welcome back to my channel. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಪೂಜೆ ತುಂಬ ಮಹತ್ವವನ್ನು ಪಡೆದಿದೆ. ಯಾರೊಬ್ಬರು ಮನೆ ಬಾಗಿಲಲ್ಲಿ ತುಳಸಿ ಇಲ್ಲದೆ ಇರೋದು ಇರೋದೇ ಇಲ್ಲ. ತುಂಬ ರೇರಾಗಿ ಕೆಲವರು ಮಾಡಲ್ಲ, ಕೆಲವರು ನಡೆಸ್ಕೊಂಬಂದಿರಲ್ಲ ಅಂತಾರೆ. ಬಟ್ ಎಲ್ಲರೂ ಕೂಡ ತುಳಸಿ ಪೂಜೆ ನಡೆಸಲೇಬೇಕು ಅಂತ ಹೇಳ್ತಾರೆ. ಏನೇ ಮನೇಲಿ ನೆಗೆಟಿವಿಟಿ ಬರೋದಿದ್ರು ಅಥವಾ ನಮಗೇನೇ ಕೆಟ್ಟದಿದ್ದರೂ ಅದು ತಡೆಯುತ್ತೆ, ಅಷ್ಟು ಶಕ್ತಿ ತುಳಸಿಗಿದೆ ಅಂತ ಹೇಳ್ತಾರೆ. ಮತ್ತು ಅದರಿಂದ ನಮಗೆ ಪಾಸಿಟಿವ್ ವೈಬ್ಸ್ ಕೂಡ ಸಿಗುತ್ತೆ. ಜೊತೆಲಿ ಮನೆಯಲ್ಲಿ ಆದಷ್ಟು ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಕೂಡ ತುಳಸಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸೊ ಆ ಒಂದು ತುಳಸಿನ ಒಂದು ದೇವರಂತ ಕೂಡ ಪೂಜಿಸ್ತೀವಿ ನಾವು. ಸೊ ದೇವರ ರೂಪದಲ್ಲಿರುವಂಥ ತುಳಸಿ ಮಾತೆನ ಇವತ್ತು ಪೂಜಿಸ್ತಾರೆ. ನಿನ್ನೆ ಮತ್ತು ಇವತ್ತು ಎರಡು ದಿವಸ ಕೂಡ ತುಳಸಿ ಹಬ್ಬನ ಮಾಡ್ತಿದ್ದಾರೆ. ತುಂಬ ಜನಕ್ಕೆ ಹೇಳ್ತಾರೆ, ಅಂದರೆ ಇವಾಗ ನಮಗೆ ಶಾಸ್ತ್ರೋಕ್ತವಾಗಿ ಮಾಡೋಕ್ಕೆ ಬರೋದಿಲ್ಲ, ಏನು ಮಾಡೋದು ಹಂಗಂತ ಮಾಡೋದೇ ಬಿಡೋಣ ಅಂತೇಳಿ ಬಿಟ್ಬಿಡ್ತಾರೆ, ಜಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅವರಿಗೋಸ್ಕರ ನಾನು ಇವತ್ತೊಂದು ಒಂದೆರಡು ಟಿಪ್ಸನ್ನ ಹೇಳ್ತೀನಿ. ಯಾವುದೇ ದೇವ್ರ ಪೂಜೆಗಾಗಲಿ ನಾವು ಮನಸ್ಸಿಂದ ಮಾಡಬೇಕು ಅಂತ ಹೇಳ್ತೀನಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮನೇಲಿ ದೇವ್ರ ಪೂಜೆ ಮಾಡೋದೇ ಆಗಲಿ ಶ್ರದ್ಧೆಯಿಂದ ನೀವು ಮಾಡಿ, ನಿಮ್ಮ ಶಕ್ತಿ ಅನುಸಾರ ಮಾಡಿ, ದೇವ್ರು ಅದಕ್ಕೆ ಒಲಿದೇ ಒಲಿತಾರೆ ಅಂತ. ಸೊ ತುಳಸಿ ಪೂಜೆ ಕೂಡ ಅಷ್ಟೇ. ನಿಮಗೆ ಬ ಅಕಸ್ಮಾತ್ ಬೆಟ್ಟದ ನೆಲ್ಲಿಕಾಯಿ ಗಿಡ ತರೋಕ್ಕಾಗಿಲ್ಲ ಅಂದರೂ ತೊಂದರೆ ಇಲ್ಲ, ನಿಮ್ಮ ಮನೆಯಲ್ಲಿರೋ ತುಳಸಿ ಪೂಜೆಗೇ ಒಂದು ಗೆಜ್ಜೆ ವಸ್ತ್ರ ಹಾಕಿ, ಈಗ ಬ್ಲೌಸ್ ಪೀಸ್ ಆದರೆ ಬ್ಲೌಸ್ ಪೀಸ್ ಇಡಿಲ್ಲ, ಗೆಜ್ಜೆ ವಸ್ತ್ರ ಹಾಕಿ. ಅದಾದಮೇಲೆ ಮೇಯ್ನಾಗಿ ಕೃಷ್ಣನ ವಾಸ ಕೂಡ ತುಳಸಿಯಲ್ಲಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವಲಕ್ಕಿ ಪ್ರಸಾದವನ್ನು ಮಾಡ್ಕೊಳ್ಳಿ. ಖಾರ ಅವಲಕ್ಕಿ, ಸಿಹಿ ಅವಲಕ್ಕಿ ಎರಡೂ ಮಾಡ್ಬೋದು, ಅಥವಾ ಯಾವ್ದಾದ್ರು ಒಂದಾದರೂ ಮಾಡ್ಬೋದು. ಜಸ್ಟ್ ನೀವು ಅವಲಕ್ಕಿಗೆ ಬೆಲ್ಲ ಹಾಕಿ ಕಲಸಿಟ್ಟು ಕೂಡ ಇಡ್ಬೋದು. ಇದಾದಮೇಲೆ ಎರಡೆರಡು ಮಣ್ಣಿಂದು ದೀಪದಲ್ಲೇ ಆಗಲಿ ಇಲ್ಲ ನಾರ್ಮಲ್ ದೀಪದಲ್ಲೇ ಆಗಲಿ ತುಪ್ಪ ದೀಪ ಹಚ್ಬಿಟ್ಟು ದೇವರಿಗೆ ಮನಸ್ಸಿಂದ ನನ್ನ ಕೈಯಲ್ಲಿ ಇಷ್ಟು ಶಕ್ತಿ ಇದೆ, ನನಗೇನು ಮಾಡೋಕ್ಕಾಗ್ತಿಲ್ಲ, ಅದನ್ನು ಇಷ್ಟು ಮಾಡಿದ್ದೀನಿ, ನನ್ನ ಪೂಜೆನ ಸ್ವೀಕರಿಸು ಅಂತ ಮನಸ್ಸಿಂದ ಬೇಡ್ಕೊಡಿ. ಯಾವ ದೇವ್ರೂ ಯಾರಿಗೂ ಹೀಗೆ ಪೂಜೆ ಮಾಡಬೇಕು ಅಂತ ಹೇಳಿಲ್ಲ, ಏನು ಕೆಟ್ಟದ್ದು ಕೂಡ ಮಾಡಲ್ಲ, ಯಾರು ಹೆದ್ರುಳ್ ಹೆದರ್ಕೊಳ್ಳೋಕ್ಕೂ ಕೂಡ ಹೋಗಬೇಡಿ. ಸೊ ಚೆನ್ನಾಗಿ ಪೂಜೆ ಮನಸ್ಸಿಂದ ಮಾಡಿ ಅಷ್ಟೇ. ಹಾಗೆ ತುಳಸಿದು ಸ್ತೋತ್ರಗಳು ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ಕೃಷ್ಣನ ಸ್ತೋತ್ರಗಳನ್ನು ಇಷ್ಟು ಹೇಳ್ಕೊಳೋದ್ರಿಂದ ತುಳಸಿ ಪ್ರಸನ್ನನಾಗ್ ಆಗ್ತಾರೆ, ಹಾಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ಇದುವರೆಗೂ ಗೊತ್ತಿರುವಂಥ ವಿಷಯ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಜೊತೆಲಿ ಯಾರ್ಯಾರೆಲ್ಲ ಇವಾಗ ಪೀರಿಯಡ್ಸ್ ಆಗಿರ್ತಾರೆ, ನಮಗೀಗ ಮಾಡೋಕ್ಕಾಗಲ್ಲ ಅಥವಾ ಬಿಟ್ಟೋಗ್ಬಿಡ್ತಲ್ಲ ಅಂಥೇಳಿ ಬಿಡೋಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಶುಕ್ರವಾರದ ದಿವಸ ಶಕ್ತಿ ಅನುಸಾರ ಹೀಗೆ ಹೇಗೆ ಹೇಳಿದ್ನೋ ಅದೇ ಪ್ಯಾಟರ್ನಲ್ಲಿ, ಜಾಸ್ತಿ ಮತ್ತೆ ಏನಾರ ಬೇಕೇ ಬೇಕು ಅಂತ ಇಲ್ಲ. ಮತ್ತು ಕೆಲವ್ರದ್ದು ಇವಾಗ ನಾನು ಫೋಟೋಸ್ ಎಲ್ಲ ಹಾಕಿದ್ದೀನಿ, ಇದೆಲ್ಲ ನಮ್ಮ ಹತ್ತಿರದಲ್ಲಿ ಮಾಡಿರೋದು, ನನ್ನ ಸಿಸ್ಟರ್ಸ್ ಮನೇಲಿ ಮಾಡಿರೋದು. ಇವನ್ ನಾನು ಕೂಡ ಇಷ್ಟೊಂದೆಲ್ಲ ಮಾಡೋದಕ್ಕಾಗಲ್ಲ, ಒಂದು ಹೆಲ್ತ್ ಇಶ್ಯೂ ಇವಾಗ ಸದ್ಯದಲ್ಲಿ ಹೆಲ್ತ್ ಇಶ್ಯೂ ಇದೆ. ಜೊತೆಲಿ ಯಾವಾಗ್ಲೂ ನಾನು ಚಪ್ರ ಎಲ್ಲ ಹಾಕಿ ಮಾಡೋದಕ್ಕೆ ಮನೇಲೂ ಎಲ್ಲರೂ ಆ ಥರ ಮಾಡಿಕೊಡೋರೆಲ್ಲ ಇಲ್ಲ, ಹಾಗಾಗಿ ನಾನು ಅದನ್ನೆಲ್ಲ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಮತ್ತು ಮನೆ ಸಣ್ಣ ಸಣ್ಣದಿರ್ತೈತಿ, ಈಗ ಅಪಾರ್ಟ್ಮೆಂಟ್ ಥರ ಇರೋ ಮನೆಗಳೆಲ್ಲ ಅಲ್ಲೆಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಇಷ್ಟು ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ನೀವು ಅದನ್ನು ಮಾಡ್ಕೊಳ್ಬೋದು, ಹೀಗೆ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಸೊ ಶುಕ್ರವಾರ ದಿನ ಕೂಡ ನೀವು ಮಾಡ್ಬೋದು. ತುಳಸಿ ಪೂಜೆಗೆ ಇಂಥ ದಿವಸ ಅಂತ ಇಲ್ಲ, ಯಾವ ದಿವಸ ಮಾಡಿದ್ರೂ ದೇವರಿಗೆ ಸಲ್ಲೇ ಸಲ್ಲುತ್ತೆ ಪೂಜೆ. ಬಟ್ ಇವತ್ತಿನ ದಿವಸ ಶ್ರೇಷ್ಠ ಅಂತ ಹೇಳ್ತಾರೆ. ಬಟ್ ಮಾಡೋಕ್ಕಾಗಿಲ್ಲ ಅನ್ನೋರಿಗೆ ನಾನು ಹೇಳ್ತಿರೋದು ಶುಕ್ರವಾರ ದಿವಸ ನಾರ್ಮಲಾಗಿ ನೀವು ಮನೇಲಿ ಹೇಗೆ ಪೂಜೆ ಮಾಡ್ತೀರಾ ಮಾಡಿ, ಸಂಜೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ಟು ಒಂದಿಬ್ಬರು ಮೂರು ಜನ ಕರೆದು ಅರಿಶಿನ ಕುಂಕುಮ ಕೊಟ್ಟರು ಪರವಾಗಿಲ್ಲ, ಸಾಧ್ಯ ಆದರೆ ಅದನ್ನು ಕೊಡಿ, ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಮಾನಸ ಹಸು ಕರುಗಳಿಗೆ ಕೊಡಿ. ಒಟ್ಟು ಮನಸ್ಸು ಪೂರ್ವಕವಾಗಿ ಮಾಡಿರೋ ಪೂಜೆ ಯಾವತ್ತಿದ್ರೂ ದೇವರಿಗೆ ಸಲ್ಲುತ್ತೆ. ಅದರಿಂದ ತುಂಬ ನಮಗೆ ಇವಾಗ ಪುಣ್ಯ ಇದು ಅದ್ರದ್ದು ನನಗೆ ಗೊತ್ತಿಲ್ಲ, ಬಟ್ ಒಳ್ಳೇದು ಮಾಡ್ತಾರೆ ದೇವರು ಅನ್ನೋದು ಮಾತ್ರ ನಾನು ನಂಬಿರುವಂಥದ್ದು. ನಾನು ಇದುವರೆಗೂ ಮಾಡ್ಕೊಂಡು ಬಂದಿರುವಂಥದ್ದು. ಇಷ್ಟು ವರ್ಷ ಕೂಡ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಕೆಲವೊಂದು ವರ್ಷ ಮಾಡೋಕ್ಕಾಗ್ತಿರ್ಲಿಲ್ಲ, ಬಟ್ ಯಾವಾಗ ಆಗುತ್ತೋ ಆವಾಗ ಸಿಂಪಲ್ಲಾಗಿ ನಾನು ಮಾಡ್ತೀನಿ. ಸೊ ನೀವು ಕೂಡ ಮಾಡಿ, ತುಳಸಿ ಮಾತೆ ಅನುಗ್ರಹ ನಿಮಗೂ ಸಿಗಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ like, share and subscribe. Thank you so much for watching. Take care, bye.